ಇಲ್ಲ, ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕಲ್ಲಿ ಆಸ್ಪಿರೆಂಟ್ Congress ಲ್ಲಿ ಜಾಸ್ತಿ ಆಗಿದ್ದಾರೆ. ಈ ನಮ್ಮ ಸರ್ಕಾರ ಬಂದಾದ ಮೇಲೆ ಅಂತೂ ಒಂದೊಂದು ಇದರಲ್ಲಿ ಜಿಲ್ಲೆಯಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಒಂದು ಐದಾರು ಜನ ಆಸ್ಪಿರೆಂಟ್ ಆಗಿ ಟಿಕೆಟ್ ಕೇಳ್ತಾ ಇದ್ದಾರೆ. ಈ ಬಾರಿ ನನಗೆ ರಾಜ್ಯದ ಜನರ ಬಗ್ಗೆ ವಿಶ್ವಾಸ ಇದೆ, ಬದಲಾವಣೆ ಬಯಸ್ತಾರೆ. ಹೆಂಗೆ Karnataka ರಾಜ್ಯಕ್ಕೆ ಇವತ್ತು Congress ಸರ್ಕಾರ ಬಂದು ಜನ ಬದಲಾವಣೆ ಬಯಸಿ Congress ಸರ್ಕಾರ ತಂದಿದೆ, ಆ ಥರ ಇಡೀ ದೇಶದಲ್ಲಿ ನನ್ನ ಮೊನ್ನೆ ತೆಲಂಗಾಣ ಹೋಗಿದೆ, ಅದಕ್ಕಿಂತ ಮುಂದೆ ರಾಜಸ್ಥಾನ ಹೋಗಿದೆ, ಜನಗಳು ಬದಲಾವಣೆ ಬಯಸ್ತಾ ಇದ್ದಾರೆ. ಏನಕ್ಕಂದರೆ ಈ 10 ವರ್ಷದಿಂದ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ದಂಗೆ ನಡ್ಕೊಂಡಿಲ್ಲ ಅಂತ ಜನಗಳು ಅಭಿಪ್ರಾಯ, ಬದಲಾವಣೆ ಬಯಸ್ತಾರೆ ಇಡೀ ದೇಶದಲ್ಲಿ. ಈ ಬಾರಿ ನೀವು ಆಶ್ಚರ್ಯ ಪಡಬೇಡಿ, ಜನ ಬಯಸ್ತಾರೆ. ನಾವೇನು ಯಾರು ಏನು ಮಾಡೋಕ್ಕಾಗಲ್ಲ. ಈಗ ಜನ ಒಂದು ಸತಿ ತೀರ್ಮಾನ ತಗೊಂಡಾದ್ಮೇಲೆ ಯಾರೂ ಏನು ಮಾಡೋಕ್ಕಾಗಲ್ಲ. ಈ ಬಾರಿ ನಮ್ಮ ಕನಿಷ್ಠ ನಮ್ಮ Karnataka ದಲ್ಲಿ ಇವತ್ತು ದಿನ ಬರೆದಿಕೊಳ್ಳಿ ನೀವು, ಕನಿಷ್ಠ ಕನಿಷ್ಠ ಅಂದರೂ 28ರಲ್ಲಿ 25 Congress ಗೆಲ್ತೀವಿ ನಾವು. ನಾವು 3 ಜನ ಕೇಳ್ತಾ ಇದ್ದೀವಿ. ಸಿಗ್ಗಾಂವ್ ಒಂದು ಕೇಳ್ತಾ ಇದ್ದೀವಿ, ಬೆಂಗಳೂರು ಸೆಂಟ್ರಲಲ್ಲಿ ಒಂದು ಕೇಳ್ತಾ ಇದ್ದೀವಿ, ಆಮೇಲೆ ಅಲ್ಲಿಂದ ಬೀದರಲ್ಲಿ ಒಂದು ಕೇಳ್ತಾ ಇದ್ದೀವಿ, ಬೀದರ್ ಹಾವೇರಿ.
ಬೀದರ್ ಹಾವೇರಿ.